ನಾನು ಹಲವಾರು ಕವನಗಳನ್ನು ಬರೆದಿದ್ದೇನೆ. ಅದರಲ್ಲಿ ನಾನು ಮುಖ್ಯವಾಗಿ ಒಂದು ಕವನವನ್ನು ಮಾತ್ರ ಇಲ್ಲಿ ಹೇಳಲು ಇಷ್ಟಪಡ್ತಿದ್ದೇನೆ. ಅದರಲ್ಲಿ ಮುಖ್ಯವಾಗಿ ಜೀವನದ ಗೆಳತಿ ಅಂತ ಒಂದು ಕವನವನ್ನು ನಾನು ಓದುತ್ತಿದ್ದೇನೆ. ಎಲ್ಲಿಂದ ಬಂದೆ ಅಪರಿಚ ಸಖಿ, ನನ್ನ ಬಾಳಿಗೆ ನೀನಾದೆ ಶಶಿಮುಖಿ. ನಿರುತ್ಸಾಹದ ಜೀವಕ್ಕೆ ನವಶೆಲೆಯಾಗಿ, ಬರಡು ಬದುಕಲ್ಲಿ ಒಲವ ಮಳೆಯಾಗಿ. ಕ್ಷಣ ದೂರವಾದರೆ ಹೃದಯನ ಭಾರ, ನೀನು ಇರದಿದ್ದರೆ ಜೀವನ ನಿಸ್ಸಾರ. ಗಲಗಲ ನಗುವ ನಿನ್ನ ಹೂವು ನಗೆ, ನನ್ನ ಚೈತನ್ಯವ ಎಬ್ಬಿಸುವ ನಿನ್ನ ನಗೆಯ ಬಗೆ. ದೇಹ ನನ್ನದು, ಆತ್ಮ ನಿನ್ನದಾಗಿದೆ. ಆತ್ಮ ಇಲ್ಲದ ದೇಹ ಬದುಕುವುದುಂಟೆ? ಮರಣ ಬಂದರೂ ಆಗದು ನಮ್ಮಿಬ್ಬರ ಅಂತ್ಯ. ಮರಣದಾಚೆಯೂ ಇರುವುದು ನಮ್ಮಿಬ್ಬರ ಬಂಧ. ದೇವರು ಸೃಜಿಸಿದನು ನಿನ್ನ ನನಗಾಗಿ, ನಾನು ಬದುಕುವೆನು ನಿನ್ನ ದಾಸನಾಗಿ. ಕೈ ಹಿಡಿದು ನಡೆಸುಬಾ ಗೆಳತಿ ನನ್ನ, ಅಗಲಿ ಇರಲಾರೆನು ಜೀವನದ ಒಡತಿ ನಿನ್ನ. ಇಲ್ಲಿಗೆ ಈ ಬರೆದಿರ್ತಕ್ಕಂಥ ನನ್ನ ಕವನಗಳು ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ಈ ಗೌರವ ಹಿರೇಮಠ ಕುಮಾರಸ್ವಾಮಿಗಳ ಅವರ.